ಒಂದು ಜನರಿಗೆ ಒಂದು ಕುತೂಹಲ ಡೆಫಿನೆಟ್ಲಿ ಇದ್ದೇ ಇರತ್ತೆ, ಹೈ ಪ್ರೊಫೈಲ್ ಕೇಸ್ಗಳನ್ನು ಪೊಲೀಸ್ನವ್ರು ಹೆಂಗೆ ಹ್ಯಾಂಡ್ಲ್ ಮಾಡ್ತಾರೆ ಅಂತ ಹೇಳಿ. ಸ್ವತಃ ನೀವೇ ಇರೋದ್ರಿಂದಾಗಿ ಆ ಕುತೂಹಲದ ಪ್ರಶ್ನೆ ನಿಮಗೆ ಸರಿ. ದೊಡ್ಡ ದೊಡ್ಡ ಪ್ರೊಫೈಲ್ ಕೇಸ್ಗಳು ಬರ್ತವೆ, ಪ್ರಭಾವ ಇರುತ್ತೆ, ಪ್ರೆಷರ್ ಬೀಳ್ಬೋದು ಅಂತ ಸಿಚುವೇಶನ್ ಎಲ್ಲ ನೀವೆಲ್ಲ ಹೇಗೆ ಹ್ಯಾಂಡ್ಲ್ ಮಾಡ್ತೀರಿ?
ಈ ಕಾನೂನಿನ ದೃಷ್ಟಿಯಲ್ಲಿ ಯಾವುದು ಹೈ ಪ್ರೊಫೈಲ್ ಇಲ್ಲ, ಯಾವುದು ಲೋ ಪ್ರೊಫೈಲ್ ಇಲ್ಲ. ಕಾನೂನು ಎಲ್ಲರೂ ಕೂಡ ಒಂದೇ. ಅದು ಯಾವುದೇ ಯಾವುದೇ ಇದರಲ್ಲಿ ಒಪ್ಪು ಒಪ್ತಕ್ಕಂಥ ಪ್ರಶ್ನೆ ಅಲ್ಲ.
ಒಪ್ಪಬಹುದಾ ಸರ್ ಈ ಮಾತನ್ನ?
ನೀವು ಪ್ರತ್ಯಕ್ಷಿಸಿ ಪ್ರಮಾಣಿಸಿ ನೋಡಿ ಅನ್ನೋ ಹಾಗೆ you verify it. That's how we are functioning. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲವೂ ಕೂಡ ಒಂದೇ ಆಗ್ತದೆ. ಯಾವುದು ಅಪರಾಧ ಅನ್ನೋದಿದೆ ಅದು ಮಾತ್ರ ಇದಾಗ್ತಾ ಬರ್ತದೆ, ಉಳಿದ ಅಂಶಗಳೆಲ್ಲ ಗೌಣ ಆಗ್ತವೆ. ನೀವು ಎಲ್ಲಿಯವರು, ಯಾರು, ಸ್ಥಳೀಯರೇ, ಹೊರಗಿನವರೇ, ಗಂಡಸರೇ, ಹೆಂಗಸರೇ, ಆ ಥರದ ಅಂಶಗಳೆಲ್ಲ ಗೌಣ ಆಗ್ತವೆ.
ಹ್ಮ್
ಕಾನೂನು ಎಲ್ರಿಗೂ ಒಂದನೇ.
ಹ್ಮ್
ಅದನ್ನೇ ಅನುಷ್ಠಾನ ಮಾಡ್ತಕ್ಕಂಥದ್ದು, ಅದನ್ನು ಎತ್ತಿ ಹಿಡಿತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ.
ಹ್ಮ್ ಹ್ಮ್
ಹೈ ಪ್ರೊಫೈಲ್ ಲೋ ಪ್ರೊಫೈಲ್ ಪ್ರಶ್ನೆ ಬರೋದಿಲ್ಲ ಅಂತ ನಾನು ಭಾವಿಸ್ತೇನೆ.
ರೈಟ್ ಸರ್, ಈಗ ಒಂದೊಂದು ಕೇಸ್ಗೆ ಸಂಬಂಧಪಟ್ಟಂತೆ ಸಿ ಬಿ ಅವ್ರು ಕೆಲವು ಸಲ ಹ್ಯಾಂಡಲ್ ಮಾಡ್ತಿರ್ತಾರೆ, ಕೆಲವು ಸಲ ಇ ಡಿ ಅವ್ರು ಹ್ಯಾಂಡಲ್ ಮಾಡ್ತಿರ್ತಾರೆ, ಇಲ್ಲ ಸ್ಟೇಟ್ ಪೊಲೀಸ್ ಹ್ಯಾಂಡಲ್ ಮಾಡ್ತಿರ್ತಾರೆ. ಅಂದರೆ ಏಜೆನ್ಸಿಗಳ ನಡುವಿನ ಸಾಮರಸ್ಯ ಅನ್ನೋದು ಬೇಕಾಗುತ್ತೆ. ಸೊ ಅದು ಹೇಗೆ ಕೋಆರ್ಡಿನೇಟ್ ಮಾಡ್ಕೊಳ್ತೀರಿ ಅಂತ?
ಏಜೆನ್ಸಿಗಳ ಮಧ್ಯೆ ಸಾಮರಸ್ಯ ಅತ್ಯುತ್ತಮವಾಗಿದೆ. ಎಲ್ಲ ಏಜೆನ್ಸಿಗಳ ಇದು ಏನು, all these agencies are governed by the same set of laws and ultimately ಮೇಲ್ಗಡೆಯಲ್ಲಿ constitution ಇದೆ, ನಮ್ಮ ಸಂವಿಧಾನ.
hmm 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 hmm
ಸಂವಿಧಾನದ ಅಡಿಯಲ್ಲಿ ಬೇರೆ ಬೇರೆ ಕಾನೂನುಗಳಿದ್ದಾವೆ.
ಹ್ಮ್ ಹ್ಮ್
ಬೇರೆ ಬೇರೆ ಕಾನೂನುಗಳ ಅನುಷ್ಠಾನಕ್ಕೆ ಬೇರೆ ಬೇರೆ ಏಜೆನ್ಸಿಗಳಿಗೆ ಒಂದು ಪವರ್ಸನ್ನು, ಅಧಿಕಾರವನ್ನು ಕೊಡಲಾಗಿದೆ.
ಹ್ಮ್ ಹ್ಮ್
ನಾವು ಸ್ಥಳೀಯ ಪೊಲೀಸರಾಗಿ ನಮಗೆ ಎಲ್ಲ ಕಾನೂನುಗಳಲ್ಲಿ ಅವಕಾಶ ಇದ್ದೇ ಇರ್ತದೆ.
ಹ್ಮ್ ಹ್ಮ್
ಉಳಿದಂಥ ಈ ಸ್ಪೆಷಲೈಸ್ಡ್ ಏಜೆನ್ಸೀಸ್ ಏನಿದ್ದಾವೆ, ಅದು ಸಿ ಬಿ ಐ ಇರ್ಬೋದು, ಎನ್ ಐ ಎ ಇರ್ಬೋದು, ಅಥವಾ ನೀವು ಹೇಳಿದಾಗೆ ಇ ಡಿ ಇರ್ಬೋದು, ಅವರು ಸ್ಪೆಷಲೈಸ್ಡ್ ಕಾನೂನುಗಳನ್ನು ಅವರು ಅನುಷ್ಠಾನಕ್ಕೆ ಅವರು ಮಾಡ್ತಾರೆ.
ಹ್ಮ್ ಹ್ಮ್.
ಅವಶ್ಯಕ ಸಂದರ್ಭಗಳಲ್ಲಿ ಅವರು ನಮ್ಮ ಸಹಾಯವನ್ನು ಕೇಳ್ತಾರೆ. ಈವನ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಕೂಡ ನಮ್ಮ ಸಹಾಯವನ್ನು ಕೇಳ್ತಾರೆ. ಅದನ್ನು ನಾವು ಸದಾ ನಾವು ಒದಗಿಸ್ತಾ ಇದ್ದೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.